ಪ್ರಥಮ ಬಾರಿಗೆ ಬ್ಯಾಕೂಡ್ ಗ್ರಾಮದಲ್ಲಿ ಕ್ರಿಕೆಟ್ ಪಂದ್ಯಾವಳಿ. ಭೀಮಾ ಕೋರೆಗಾಂವ್ ವಿಜಯೋತ್ಸವ ನಿಮಿತ್ತ ರಿಪಬ್ಲಿಕ್ ಸೇನಾ ಸಂಘಟನೆ ಹಮ್ಮಿಕೊಂಡ ಕ್ರಿಕೆಟ್ ಪಂದ್ಯಾವಳಿ. ರಾಯಬಾಗ ತಾಲೂಕಿನ ಬ್ಯಾಕೂಡ ಗ್ರಾಮದಲ್ಲಿ ಯುವಕರಿಗೋಸ್ಕರ ಆಯೋಜನೆಗೊಂಡ ಮೊದಲ ಪಂದ್ಯಾವಳಿ. ಬ್ಲೂ ಸ್ಟಾರ್ ಇವರಿಂದ ಏರ್ಪಟ್ಟ ಪಂದ್ಯಾವಳಿ ಹಾಗೂ ಬಹುಮಾನಗಳು. ಪ್ರಥಮ ಬಹುಮಾನ 7001, ಸಂಜು ಕಾಂಬ್ಳೆ, ಬಿಎಸ್ಪಿ ತಾಲೂಕಾ ಅಧ್ಯಕ್ಷರು, ರಾಯಬಾಗ. ದ್ವಿತೀಯ ಬಹುಮಾನ 5001, ಅಶುತೋಷ್ ಕಾಂಬ್ಳೆ, ರಾಯಬಾಗ. ತೃತೀಯ ಬಹುಮಾನ 3001, ಯುವ ಕರ್ನಾಟಕ ವೇದಿಕೆ, ಅನಿಲ್ ಕೋರ್ವಿ, ತಾಲೂಕಾ ಅಧ್ಯಕ್ಷರು, ರಾಯಬಾಗ. ಯುವ ಜನತೆಗೆ ಪ್ರತಿ ವರ್ಷವೂ ಬ್ಯಾಕೂಡ ಗ್ರಾಮದಲ್ಲಿ ಕ್ರಿಕೆಟ್ ಪಂದ್ಯಾವಳಿ ಟ್ರೋಫಿ ಆಯೋಜನೆ ಮಾಡುವ ಮೂಲಕ ಡಾಕ್ಟರ್ BR Ambedkar ಅವರ ಮಾರ್ಗದರ್ಶನದಲ್ಲಿ ರಿಪಬ್ಲಿಕ್ ಸೇನಾ ಸಂಘಟನೆ ಇರುತ್ತದೆ ಅಂತ ಉತ್ತಮ್ ಕಾಂಬ್ಳೆ ಅವರು ಹೇಳಿದರು.
Doctor BR Ambedkar, Buddha, Basava, Ambedkar, Jyotiba Phule, Shahu Maharaja ಇವರ ಒಂದು ಮಾರ್ಗದರ್ಶನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 1818ನೇ ಇಸ್ವಿಯಲ್ಲಿ ಭೀಮಾ ಕೋರೆಗಾಂವ್ ಎಂಬ ಭೀಮಾ ನದಿ ದಂಡೆ ಮೇಲೆ ಆದಂಥ ಒಂದು ಈ ಯುದ್ಧದ ನಿಮಿತ್ತವಾಗಿ ಡಿಸೆಂಬರ್ 31 1ರಿಂದ ಚಾಲು ಆದಂಥ ಇದು ವೀರ ಶೌರ್ಯರ ದಿನ ಆಗಿ ಆಚರಣೆಗಾಗಿ ಈ ನಾವು ಭೀಮಾ ಕೋರೆಗಾಂವದ ನಿಮಿತ್ತವಾಗಿ ಈ ಒಂದು ಕ್ರೀಡಾಕೂಟವನ್ನು ಚಾಲನೆಯನ್ನು ಮಾಡ್ತಾ ಇದ್ದೀವಿ. ಕ್ರಿಕೆಟ್ ಮೂಲಕ ನಾವು ಇನ್ನು ಮುಂದೆ ವರ್ಷ ವರ್ಷ ಬೇರೆ ಬೇರೆ ರೀತಿಯಲ್ಲಿ ಸ್ಪೋರ್ಟ್ಸ್ಗಳನ್ನು ಈ ನಮ್ಮ ಎಲ್ಲ ನಮ್ಮ ಬಹುಜನ ಬಂಧುಗಳಿಂದ ನಾನು ಯಾವುದೇ ಕಾರಣಕ್ಕೂ ಈ ಕ್ರಿಕೆಟ್ ಅನ್ನೋ ವಿಷಯ ಏನು ನೀವು ತಗೊಂಡು ನೀವು ಮುನ್ನಡೆಸ್ತಾ ಇದ್ದೀರಿ, ಇದೇ ರೀತಿ ಬೇರೆ ಬೇರೆ ವಿಷಯಗಳನ್ನು ಕೂಡ ನೀವು ಇದೇ ರೀತಿ ವಿಜೃಂಭಣೆಯಾಗಿ ಪ್ರತಿ ವರ್ಷ ನೀವು ಮಾಡ್ರಿ, ನಾವೆಲ್ಲರೂ ಸಹಕಾರವನ್ನು ನೀಡ್ತೇವೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಜೈ ಪ್ರಬುದ್ಧ ಭಾರತ್.